ಮಂಜು ಅವರೇ, ನಿಮ್ಗೆ ಇಪ್ಪತ್ತು ಸತಿ ನಾನು ಹೇಳೋದಕ್ಕಾಗಲ್ಲ.
ನಾನ್ ಕ್ಯಾಪ್ಟನ್ ಆದಾಗ do not lead.
ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
ನಾನು ಮಂಜು ಅವ್ರ ಹೆಸರು ತಗೋತೀನಿ. ಗೆಳೆಯ ಗೆಳತಿ ಗೆಳೆತನ ಇರಲ್ಲ, ಮುಗಿಸ್ದೆ.
Bigg Boss season ಹನ್ನೊಂದರ ಸಿಚುವೇಶನ್ ಹೆಂಗಿದೆ ಅಂದ್ರೆ ಗುರು, ಇಂಟರ್ವೆಲ್ ಮುಗಿಸಿ ಸಿನಿಮಾ ಕ್ಲೈಮ್ಯಾಕ್ಸ್ ಹತ್ತತ್ರ ಥ್ರಿಲ್ಲಿಂಗ್ ನಲ್ಲಿ ಸ್ಟೋರಿ ಓಡ್ತಿರುತ್ತಲ್ಲ ಹಂಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹದ ಹೆಸರಲ್ಲಿ ಮೋಸ ಇದೆ. ಅಣ್ಣ ಅಣ್ಣ ಅಂದ್ಕೊಂಡೆ ಗುನ್ನ ಹಿಕ್ಕುವ ಗುಣದವರಿದ್ದಾರೆ. ಅಕ್ಕ ಅಕ್ಕ ಅಂತಾನೆ ಹಗೆ ಸಾಧಿಸುವ ಆಸಾಮಿಗಳು ಇದ್ದಾರೆ. ನಾನೊಬ್ನೇ ಗಂಡಸು ಅಂತ ಫೋಸು ಕೊಡೋರು ಕೂಡ ಗೇಮ್ ಗೆಲ್ಲಲು ಸಡೆ ತರ ಆಡೋ ಸಡೆ ನನ್ನ ಮಕ್ಕಳು ಇದ್ದಾರೆ. ನಾನು ದೊಡ್ಡ ಸ್ವಾಭಿಮಾನಿ ಅಂತ ಜಂಬ ಕೊಚ್ಚಿಕೊಳ್ಳುವ ಹುಡುಗಿಯ ವಿಕೃತ ನಗೆ ಕೂಡ ಇದೆ. ಇಷ್ಟೆಲ್ಲ ಯಾಕೆ ಬಿಲ್ಡಪ್ ಮಾತುಗಳು ಗುರು ಅಂತ ನೀವು ಕೇಳಿದ್ರೆ ಅದಕ್ಕೆ ರೀಸನ್ನೇ ಈ ಗೌತಮಿ.
ನಾನ್ ಕ್ಯಾಪ್ಟನ್ ಆದಾಗ do not lead me. ನಿಮ್ ವಾಯ್ಸ್ ಅಲ್ಲಿ ನನ್ನ ವಾಯ್ಸ್ ಕೆಳಗೆ ಹೋಗ್ತಿದೆ.
ಹೌದು, ಪಾಪ ಗುರು ಮಂಜಣ್ಣ ಈ ಗೌತಮಿನ ಎಷ್ಟು ನಂಬಿದ್ರು. ಈ ಗೌತಮಿ ಕೂಡ ಫ್ರೆಂಡು ಫ್ರೆಂಡು ಅಂತ ಮಂಜಣ್ಣನ ಹಿಂದೆ ಮುಂದೆ ಸುತ್ತಿದ್ಲು. ಆದ್ರೆ ಈಗ ಕ್ಯಾಪ್ಟನ್ ಆದ್ಮೇಲೆ ತನ್ನ ವರಸೆನೆ ಚೇಂಜ್ ಮಾಡಿಬಿಡೋದ? ಶಿವನೇ ಶಂಭುಲಿಂಗ. ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಆಗ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮುಹೂರ್ತ ಇಡ್ತಾರೋ. ಜೋಗಿ ಚಿತ್ರದ ಈ ಹಾಡನ್ನ ನಾವು ನೀವೆಲ್ಲ ಕೇಳಿದೀವಿ ಅಲ್ವೇ? ಸೇಮ್ ಇದೇ ತರ ಗೌತಮಿ ಮಂಜಣ್ಣನಿಗೆ ಸ್ನೇಹದ ಹೆಸರಲ್ಲಿ ದ್ರೋಹ ಮಾಡಿದ್ದಾರೆ. ಗೌತಮಿ ಆಡಿದ ಡಬಲ್ ಗೇಮ್ ಆಟಕ್ಕೆ ಮಂಜಣ್ಣ ತಂಡ ಹೊಡೆದು ಹೋಗಿದ್ದಾರೆ.
ಗೌತಮಿ, ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
ನಾನು ಮಂಜು ಅವ್ರ ಹೆಸರು ತಗೋತೀನಿ.
ಗೌತಮಿ ಮಂಜಣ್ಣ ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಕುಚ್ಚುಕ್ಕು ಕುಚ್ಚುಕ್ಕು ಗೆಳೆಯರಂತೆ ಕೈ ಕೈ ಹಿಡಿದು ಓಡಾಡ್ತಿದ್ದನ್ನ ನಾವು ನೀವೆಲ್ಲರೂ ನೋಡಿದ್ದೇವೆ. ಫ್ರೆಂಡು ಅಂತ ಮಂಜಣ್ಣ ತುಂಬಾ ನಂಬಿದ್ರು. ಆದ್ರೆ ಗೌತಮಿ ಸ್ನೇಹಕ್ಕೆ ದ್ರೋಹ ಬಗೆದಿದ್ದಾರೆ. ಇದಕ್ಕೆ ಕಾರಣ ಬೇರೆನೇ ಇದೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ರಚನೆಯಾಗಿದೆ. ಒಂದು ಗೌತಮಿ ಟೀಮು, ಮತ್ತೊಂದು ಹನುಮಂತು ಟೀಮು. ಈ ಟೀಮ್ನಲ್ಲಿ ಎರಡು ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದು ಈಗಾಗಲೇ ನಿಮಗೆ ಆಲ್ರೆಡಿ ಗೊತ್ತಿದೆ. ಅದನ್ನು ಮತ್ತೆ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಗೌತಮಿ ತಂಡದಲ್ಲಿ ಉಗ್ರ ಮಂಜು ಕೂಡ ಇದ್ದಾರೆ. ಇದು ಸಹಜವಾಗಿಯೇ ಗೌತಮಿಗೆ ಈ ವಾರ ಕಿರಿಕಿರಿ ತಂದೊಡ್ಡಿರುವಂಥದ್ದು. ಯಾಕಂದ್ರೆ ಗ್ರೂಪ್ ಡಿಸ್ಕಷನ್ನಲ್ಲಿ ಮಂಜು ಅವರ ಮಾತುಗಳೇ ಕೇಳಿಬರುತ್ತೆ. ಇಲ್ಲಿ ಆಕ್ಚುಲಿ ನೋಡೋದಾದ್ರೆ ಕ್ಯಾಪ್ಟನ್ ವಾಯ್ಸ್ ರೈಸ್ ಆಗಬೇಕು, ಆದ್ರೆ ಮಂಜು ವಾಯ್ಸ್ ರೈಸ್ ಜಾಸ್ತಿ ಆಗ್ತಲೇ ಇದೆ. ಇಲ್ಲಿ ಕ್ಯಾಪ್ಟನ್ ಮಂಜುನ ಅಥವಾ ಗೌತಮಿನ ಎನ್ನುವಂತಹ ರೇಂಜ್ಗೆ ಮಂಜು ವಾಯ್ಸ್ ರೈಸ್ ಮಾಡ್ತಿರೋದು ಗೌತಮಿಗೆ ತೀರಾ ಇಷ್ಟನೇ ಆಗಿಲ್ಲ. ಸೊ ಹೀಗಾಗಿಯೇ ಸಹಜವಾಗಿ ಗೌತಮಿ ಮಂಜು ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ ಇಲ್ಲಿ ಅಂತ ಹೇಳ್ಬಹುದು.
ಇದೆ.
ಯಾರು ಮಾತಾಡ್ಬೇಡಿ. ಮಂಜು ಅವರೇ, ನಿಮ್ಗೆ ಇಪ್ಪತ್ತು ಸತಿ ನಾನು ಹೇಳೋದಕ್ಕಾಗಲ್ಲ.
ಕ್ಯಾಪ್ಟನ್ ಗೌತಮಿ ವಾಯ್ಸ್ಗಿಂತಲೂ ಮನೆಯಲ್ಲಿ ಉಗ್ರಂ ಮಂಜು ವಾಯ್ಸ್ ಜಾಸ್ತಿ ಕೇಳಿಬರ್ತಾ ಇದೆ. ಇದೇ ಕಾರಣಕ್ಕೆ ಡಿಸಪಾಯಿಂಟ್ ಆಗಿದ್ದಾರೆ ಗೌತಮಿ. ಇದ್ಯಾಕೋ ಓವರ್ ಆಯ್ತು ಅಂತ ಗೌತಮಿ ಜಾಧವ್ಗೂ ಅನಿಸೋಕೆ ನಿಧಾನವಾಗಿ ಶುರುವಾಗಿದೆ. ಆದ್ರೆ ಇಷ್ಟು ದಿನ ಕಾಲ ಅರ್ಥ ಆಗಿರ್ಲಿಲ್ವಾ, ಇವಾಗ ಮಾತ್ರ ಯಾಕೆ ಅರ್ಥ ಆಯ್ತು ಗೌತಮಿಗೆ ಮಂಜು ಬಗ್ಗೆ ಅಂತ ನೀವು ಕೇಳಿದ್ರೆ, ಈ ವಾರ ಅಂದ್ರೆ ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಆಕ್ಟಿವಿಟೀಸ್ ಅನ್ನ ಮಾಡಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸ್ಪರ್ಧಿಗಳಿಂದ ಒಂದರಿಂದ ಶುರು ಮಾಡಿ ಹನ್ನೆರಡು ಟಿ ಆರ್ ಪಿವರೆಗೂ ಯಾರ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ ಕಿಚ್ಚ ಕೇಳಿದ್ರು. ಆಗ ಉಗ್ರಂ ಮಂಜು ಗೌತಮಿ ಹೆಸರನ್ನ ಟಾಪಲ್ಲಿ ಆಗೊಮ್ಮೆ ಇಟ್ಟಿದ್ರೆ ಉಗ್ರಂ ಮಂಜುಗೆ ಇವತ್ತು ಈ ಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಉಗ್ರಂ ಮಂಜು ಮಾಡಿದ್ದೇನೆಂದ್ರೆ ಮೋಕ್ಷಿತ ಅವರ ಹೆಸರನ್ನ ಟಾಪಲ್ಲಿ ಇಟ್ರು, ಗೌತಮಿ ಅವರ ಹೆಸರನ್ನ ಐದನೇ ಸ್ಥಾನದಲ್ಲಿ ಇಟ್ಟಿದ್ರು. ಇದರಿಂದ ಸಹಜವಾಗಿ ಗೌತಮಿಗೆ ಬೇಸರ ಆಗಿತ್ತು. ಸೊ ಗೌತಮಿ ಕೂಡ ಈ ಒಂದು ದ್ವೇಷವನ್ನು ತೀರಿಸ್ಕೊಳ್ಳೋದಕ್ಕೆ ಈ ಒಂದು ಟೈಮ್ಗೋಸ್ಕರ ಕಾಯ್ತಾ ಇದ್ರು ಅಂತ ಅನ್ಸುತ್ತೆ. ಆ ಟೈಮ್ ಈಗ ಸರಿಯಾಗಿ ಕೂಡ ಬಂದಿದೆ. ಹಾಗಾಗಿ ಗೌತಮಿ ಈಗ ಆ ಒಂದು ಟೈಮನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಮಂಜಣ್ಣಗೆ ಸರಿಯಾಗಿ ಆಪಿಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ನಾವಿಬ್ರು ಇರ್ಬೇಕಂದ್ರೂ ನನಗೆ ನೀವೇ ಮಾತಾಡ್ತೀರಾ ಅಂತಾನೆ ಅನ್ಸುತ್ತೆ. ಇವಾಗ ಅವ್ರು ಹೇಳಿದ ಲೈನ್ಸ್ ಕರೆಕ್ಟ್ ಇದೆ ಅಂತ ಅನ್ನಿಸ್ತೆ.
ಗೌತಮಿ ಅವರು ಉಗ್ರಂ ಮಂಜು ಅವರ ವಾಯ್ಸ್ ರೈಸ್ ಆಗ್ತಿರುವುದನ್ನ ಗಮನಿಸಿದ್ದಾರೆ. ಇದಕ್ಕೆ ಉಗ್ರಂ ಮಂಜುನ ಕೂರಿಸ್ಕೊಂಡು ಗೌತಮಿ ಹೀಗೆ ಹೇಳ್ತಾರೆ, ಅವರು ಹೇಳ್ತಿರುವ ಲೈನ್ ಸರಿಯಾಗಿದೆ ಅಂತ ಅನ್ಸುತ್ತೆ, ನನಗಿಂತಲೂ ನೀವೇ ಜಾಸ್ತಿ ಮಾತಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ ಅಂತ ಮಂಜುಗೆ ಸೈಲೆಂಟ್ ಆಗಿ ಗೌತಮಿ ಗುಮ್ಮಿದ್ದಾರೆ. ಪಾಪ ಮಂಜಣ್ಣನ ಮುಖ ಆಗ ನೋಡ್ಬೇಕಿತ್ತು, ಅಳೋದೊಂದೇ ಬಾಕಿ, ಅಷ್ಟು ಮುಖ ಸಪ್ಪಗೆ ಆಗಿ ಹೋಗುತ್ತೆ ಮಂಜಣ್ಣಂದು.
ಮೋಕ್ಷಿತಾನು ಏನಂದ್ರು, ಅವ್ರಿಬ್ರೇ ಮಾತಾಡ್ತಾರೆ, ಇವಾಗ ಅವ್ರು ಹೇಳಿದ ಲೈನ್ಸ್ ಕರೆಕ್ಟ್ ಇದೆ ಅಂತ ಅನ್ನಿಸ್ತೆ.
ಇಷ್ಟಕ್ಕೆ ಮಂಜು ಗೌತಮಿ ಸೀನ್ ಎಂಡ್ ಆಗೋದಿಲ್ಲ, ಇನ್ನೂ ಬಾಕಿ ಇರುತ್ತೆ. ಮಂಜು ಮುಖ ಮುದುಡಿ ಹೋಗಿರುತ್ತೆ. ಮಂಜುಗೆ ಗೌತಮಿ ಇನ್ನೊಂದು ದೊಡ್ಡ ಶಾಕ್ ಕೊಡ್ತಾರೆ. ಅದೇನಂದ್ರೆ, ಗೌತಮಿಗೆ ಬಿಗ್ ಬಾಸ್ ಸೂಚಿಸಿರ್ತಾರೆ, ಈ ವಾರದ ಕ್ಯಾಪ್ಟನ್ಸಿಯಿಂದ ಯಾರನ್ನಾದರೂ ಒಂದು ಹೆಸರನ್ನ ತೆಗೆದುಕೊಂಡು ಹೊರಗಡೆ ಇಡಬೇಕು ಅವರನ್ನ ಅಂತೇಳಿ. ಆಗ ಗೌತಮಿ ಆಯ್ಕೆ ಮಾಡಿಕೊಳ್ಳುವ ಹೆಸರು ಉಗ್ರಂ ಮಂಜು ಅವರ ಹೆಸರನ್ನ. ನಾನು ಉಗ್ರಂ ಮಂಜು ಅವರ ಹೆಸರನ್ನ ತಗೊಳ್ತೀನಿ ಅಂತ ಗೌತಮಿ ಹೇಳ್ತಿದ್ದಂಗೆ ಮನೆ ಮಂದಿ ಎಲ್ಲ, ಮಂಜಣ್ಣ ಶಾಕ್ ಆಗೋದು ಹಾಗಿರ್ಲಿ, ಮನೆ ಮಂದಿ ಎಲ್ಲ ಶಾಕ್ ಆಗ್ತಾರೆ ಆ ಹೆಸರನ್ನ ಕೇಳಿ. ಈ ಸೀನ್ ಕಟ್ಟಾಗ್ತಿದ್ದಂಗೆ ಗೌತಮಿ ಹೇಳ್ತಾರೆ ಮಂಜಣ್ಣಂಗೆ, ಇನ್ನು ಮುಂದೆ ಗೆಳತಿ ಗೆಳೆತನ ಇರೋದಿಲ್ಲ, ಮುಗಿಸ್ತಾ ಇದ್ದೀನಿ ಅಂತ ಹೇಳೇ ಬಿಡ್ತಾರೆ. ಆಗಲೂ ಪಾಪ ಮಂಜಣ್ಣನ ಮುಖ ನೋಡೋದಕ್ಕಾಗೋದಿಲ್ಲ.
ಗೆಳತಿ ಗೆಳೆತನ ಇರಲ್ಲ, ಮುಗಿಸ್ತಾ ಇದ್ದೆ.
ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಪರ್ಮನೆಂಟ್ ಸ್ನೇಹಿತರು ಅಲ್ಲ, ಶತ್ರುಗಳು ಅಲ್ಲ. ಇಲ್ಲಿ ಅಣ್ಣ, ಅಕ್ಕ, ತಂಗಿ, ಪ್ರಿಯತಮೆ, ಪ್ರಿಯಕರ ಅನ್ನೋದೆಲ್ಲ ಉಪೇಂದ್ರ ಹೇಳಿದಂತೆ ಕೇವಲ ಬಿಗ್ ಬಾಸ್ ಮನೆಯ ಪುಸ್ತಕದ ಬದನೆಕಾಯಿ ಅಂತ ಗೌತಮಿ ನೋಡಿದ್ಮೇಲೆ ಮತ್ತೊಮ್ಮೆ ಪ್ರೂವ್ ಆಗಿ ಹೋಗಿದೆ. ಏನಂತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೇಳ್ತೀರಲ್ಲ, ಹಂಗಿಲ್ಲ ನೀವು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.